ಮಹಿಳೆಯರಿಗೆ ಸಿಗಲಿದೆ ಕೇವಲ 300 ರೂಪಾಯಿಗೆ ಎಲ್ಪಿಜಿ ಸಿಲಿಂಡರ್. ಈ ಯೋಜನೆಗೆ ಕೂಡಲೇ ಅರ್ಜಿ ಸಲ್ಲಿಸಿ. ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸುಸ್ವಾಗತ. ಇವತ್ತಿನ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದೆ ಪೂರ್ಣವಾಗಿ ನೋಡಿ, ಅಂದ್ರೆ ನಿಮಗೆ ಮಾಹಿತಿ ಬಗ್ಗೆ ಅರ್ಥ ಆಗುತ್ತೆ. ಸ್ನೇಹಿತರೆ, 2025ರ ಆರಂಭದಲ್ಲಿ ಎಲ್ಪಿಜಿ ಸಿಲಿಂಡರ್ ಬೆಲೆಯಲ್ಲಿ ಏರಿಕೆಯಿಂದಾಗಿ, LPG cylinder price hike, ಹಲವಾರು ಕುಟುಂಬಗಳ ಅಡುಗೆ ಬಜೆಟ್ ಮೇಲೆ ಪ್ರಭಾವ ಆಗಿತ್ತು. ಇದೀಗ ಕೇಂದ್ರ ಸರ್ಕಾರವು ಪ್ರಧಾನ ಮಂತ್ರಿ ಉಜ್ವಲ ಯೋಜನೆ ಪಿಎಂಯುವೈ ದ ಫಲಾನುಭವಿಗಳಿಗೆ ಸಿಹಿ ಸುದ್ದಿಯೊಂದನ್ನು ನೀಡಿದೆ. ಈ ಯೋಜನೆಯಡಿಯಲ್ಲಿ ಅರ್ಹ ಫಲಾನುಭವಿಗಳಿಗೆ ಎಲ್ಪಿಜಿ ಸಿಲಿಂಡರ್ ಅನ್ನು ಕೇವಲ 300ಗೆ ಒದಗಿಸಲಾಗುತ್ತಿದೆ. ಇದು ನಿಜಕ್ಕೂ ಬಡ ಕುಟುಂಬಗಳಿಗೆ ಆರ್ಥಿಕವಾಗಿ ದೊಡ್ಡ ನಿಟ್ಟಿನಲ್ಲಿ ಸಹಾಯ ಮಾಡುವ ಒಂದು ಹೆಜ್ಜೆ ಮುಂದೆ ಇದೆ. ಉಜ್ವಲ ಯೋಜನೆಯ ಮೂಲ ಉದ್ದೇಶ. ಸ್ನೇಹಿತರೆ, 2016ರ ಮೇ 1ರಂದು ಪ್ರಾರಂಭವಾದ ಈ ಯೋಜನೆಯ ಪ್ರಾಥಮಿಕ ಗುರಿ ಶುದ್ಧ ಇಂಧನವನ್ನು ಎಲ್ಪಿಜಿ ಬಡ ಕುಟುಂಬಗಳಿಗೆ ಒದಗಿಸುವುದು. ಶುದ್ಧ ಇಂಧನದ ಬಳಕೆ ಕೇವಲ ಆರೋಗ್ಯವನ್ನಷ್ಟೇ ಕಾಪಾಡುವುದಿಲ್ಲ, ಪರಿಸರದತ್ತ ಸಹ ಜವಾಬ್ದಾರಿಯುತ ನೋಟವನ್ನು ನೀಡುತ್ತದೆ. ಹೆಚ್ಚಳವಾದ ಉಜ್ವಲ ಸಂಪರ್ಕಗಳ ಸಂಖ್ಯೆ, ಹೆಚ್ಚಿದ ವಿಶ್ವಾಸ. ಆರಂಭಿಕ ಗುರಿ 5 ಕೋಟಿ ಸಂಪರ್ಕಗಳು, ನಂತರ ಹೆಚ್ಚಳ 8 ಕೋಟಿ ಸಂಪರ್ಕಗಳು. ಗುರಿಗಿಂತ ಮೊದಲೇ ಸಾಧನೆ. ಉಜ್ವಲ 2.0 ಮೂಲಕ 1.6 ಕೋಟಿ ಹೊಸ ಸಂಪರ್ಕಗಳು. 2023ರ ಜನವರಿಗೆ 2024ರ ಜುಲೈ ವೇಳೆಗೆ ಹೆಚ್ಚುವರಿ 75 ಲಕ್ಷ ಸಂಪರ್ಕಗಳು ಬಿಡುಗಡೆ. ಇದರಿಂದ ಈಗ ದೇಶದಾದ್ಯಂತ 10 ಕೋಟಿಗೂ ಅಧಿಕ ಕುಟುಂಬಗಳು ಈ ಯೋಜನೆಯಡಿ ಸಬ್ಸಿಡಿ ಲಾಭ ಪಡೆಯುತ್ತಿರುವುದು ಶ್ಲಾಘನೀಯ ಸಂಗತಿ. 300 ಎಲ್ಪಿಜಿ ಸಬ್ಸಿಡಿಯ ಪರಿಣಾಮಗಳು. ಸ್ನೇಹಿತರೆ, ಸಾಮಾನ್ಯ ಗ್ರಾಹಕರಿಗೆ ಸಿಲಿಂಡರ್ ಬೆಲೆ 850ಕ್ಕೂ ಅಧಿಕವಾಗಿರುವ ಸಂದರ್ಭದಲ್ಲಿ ಉಜ್ವಲ ಫಲಾನುಭವಿಗಳಿಗೆ 550ರಷ್ಟು ಮಾತ್ರವಾಗಿದೆ. ಇದರ ಮೇಲೆ 300 ಸಬ್ಸಿಡಿ ಲಭಿಸಿ ಕೊನೆಯ ಖರೀದಿ ದರ ಕೇವಲ 300 ಆಗಿರುವುದು ಇದೊಂದು ಭಿನ್ನಮಟ್ಟದ ಸಾಮಾಜಿಕ ನ್ಯಾಯದ ಉದಾಹರಣೆಯಾಗಿದೆ. ಇದು ಬಡ ಕುಟುಂಬಗಳಿಗೆ ತಿಂಗಳ ವಾರ್ಷಿಕ ಉಳಿತಾಯದ ಪ್ರಯೋಜನ, ಆರೋಗ್ಯಪೂರ್ಣ ಅಡುಗೆ ವ್ಯವಸ್ಥೆ, ಮಹಿಳೆಯರ ಶ್ರಮ ತಗ್ಗಿಸುವ ಮತ್ತು ಸಮಯ ಉಳಿಸುವ ಸಾಧನ ಆಗಿರುತ್ತದೆ. ಸ್ನೇಹಿತರೆ, ಯೋಜನೆಯನ್ನು ಪಡೆದುಕೊಳ್ಳಲು ಅರ್ಹತೆ ಮತ್ತು ಅಗತ್ಯ ದಾಖಲೆಗಳು ನೋಡೋಣ ಬನ್ನಿ. ಈ ಯೋಜನೆಯ ಲಾಭ ಪಡೆಯಲು ಕೆಳಕಂಡ ಷರತ್ತುಗಳನ್ನು ಪೂರೈಸಬೇಕು. ಅರ್ಜಿದಾರರು ಭಾರತೀಯ ನಾಗರಿಕರಾಗಿರಬೇಕು. ಬಿಪಿಎಲ್ ಪಟ್ಟಿಯಲ್ಲಿ ಹೆಸರು ಇರಬೇಕು. ಈಗಾಗಲೇ ಯಾವುದೇ ಎಲ್ಪಿಜಿ ಸಂಪರ್ಕ ಇರಬಾರದು. ಇನ್ನು ಅಗತ್ಯ ದಾಖಲೆಗಳು: ಆಧಾರ್ ಕಾರ್ಡ್, ಪಡಿತರ ಚೀಟಿ, ಬ್ಯಾಂಕ್ ಖಾತೆ ವಿವರಗಳು. ಸ್ನೇಹಿತರೆ, ಉಜ್ವಲ ಯೋಜನೆ ಕೇವಲ ಯೋಜನೆಯಲ್ಲ, ಬದುಕು ಸುಧಾರಿಸುವ ಹೆಜ್ಜೆ. ಈ ಯೋಜನೆಯು ಕೇಂದ್ರ ಸರ್ಕಾರದ ಮತ್ತು ಕೋಟ್ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ದೃಷ್ಟಿಕೋನವನ್ನು ಪ್ರತಿಬಿಂಬಿಸುತ್ತದೆ. ಎಲ್ಪಿಜಿ ಸಬ್ಸಿಡಿಯ ನಿರಂತರ ಪ್ರಯತ್ನದಿಂದ ಮಹಿಳೆಯರ ಬದುಕಿನಲ್ಲಿ ಸ್ವಚ್ಛತೆ, ಸುರಕ್ಷತೆ ಮತ್ತು ಗೌರವ ಹೆಚ್ಚಿದೆ. ಆದ್ದರಿಂದ ನೀವು ಅಥವಾ ನಿಮಗೆ ಗೊತ್ತಿರುವ ಬಡ ಕುಟುಂಬಗಳು ಈ ಯೋಜನೆಗೆ ಅರ್ಹರಾಗಿದ್ದರೆ ಈಗಲೇ ಅರ್ಜಿ ಸಲ್ಲಿಸಿ ಈ ಸಬ್ಸಿಡಿಯ ಪ್ರಯೋಜನವನ್ನು ಪಡೆಯಿರಿ. ಮತ್ತು ಇಂತಹ ಉತ್ತಮವಾದ ಮಾಹಿತಿಯನ್ನು ನೀವು ತಿಳಿದ ಮೇಲೆ ಈ ಮಾಹಿತಿಯನ್ನು ಕೂಡಲೇ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಹಾಗೂ ಬಂಧುಗಳಿಗೆ ಶೇರ್ ಮಾಡಿ. ಸ್ನೇಹಿತರೆ, ಯೋಜನೆಗೆ ನೀವು ಅರ್ಜಿ ಸಲ್ಲಿಸಲು ಬಯಸಿದರೆ ನಮ್ಮ ಚಾನಲ್ ಕಾಮೆಂಟ್ ಬಾಕ್ಸ್ ಅಲ್ಲಿ ಫಸ್ಟ್ ಕಮೆಂಟ್ನಲ್ಲಿ ಈ ಅರ್ಜಿ ಲಿಂಕ್ ಅನ್ನು ಪಿನ್ ಮಾಡಲಾಗಿರುತ್ತದೆ. ಆ ಲಿಂಕ್ ಅನ್ನು ಕ್ಲಿಕ್ ಮಾಡಿ ನೀವು ಅರ್ಜಿ ಸಲ್ಲಿಸಬಹುದು. ಸ್ನೇಹಿತರೆ, ಇವತ್ತಿನ ಮಾಹಿತಿ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಹೆಚ್ಚು ಜನರಿಗೆ ಶೇರ್ ಮಾಡಿ ಹಾಗೂ ವಿಡಿಯೋ ಬಗ್ಗೆ ನಿಮಗೆ ಏನು ಅನಿಸ್ತು ಅಂತ ತಪ್ಪದೆ ಕಾಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ತರ ಒಳ್ಳೆ ಮಾಹಿತಿ ಜೊತೆ ಸಿಗೋಣ.